ನೀನಾದೆನಾ. ಪ್ರೀತಮ್ ಅವರು ಹೇಳ್ತಾರೆ, ವಿಕ್ರಮ್, ಇಷ್ಟು ದಿನ ಇದ್ದೀಯಲ್ಲ ನೀನು ಈ ಮದುವೆ ಆಗಿ, ಈಗ ಗಂಡ ಅನ್ಸ್ಕೊಂಡಿದ್ಯಲ್ಲ ನೀನು, ನನಗೂ ಬಿಟ್ಕೊಡು ಈಗ ಅಂತ ಪ್ರೀತಮ್ ಹೇಳ್ತಾರೆ. ಆಗ ವಿಕ್ರಮ್ ಸಿಟ್ಟಿಂದ ಬಂದು ಗುದ್ದೋಕಂತ ಬರ್ತಾರೆ. ಪ್ರೀತಮ್ ಅವರು ತೋರಿಸ್ತಾರೆ, ಅಲ್ಲಿ ವೇದ ಅಲ್ಲೇ ಇದ್ದಾಳೆ ಅಂತ ತೋರಿಸ್ತಾರೆ. ನೋಡು, ಲಾಡು ಚಿರೋಟಿಯನ್ನ ಕೊಡಿಸ್ತೀನಿ ಅಂತ ಪ್ರೀತಮ್ ಹೇಳ್ತಾನೆ. ಈಗ ಸುಮ್ಮನೆ ಇರು, ಸುಮ್ಮನೆ ಇರ್ಬ ಇರದೆ ನಿನಗೆ ಬೇರೆ ಆಪ್ಷನ್ನೇ ಇಲ್ಲ ಅಂತ ಹೇಳ್ತಾರೆ. ಈಗ ನೀನು ಸತ್ಯ ಹೇಳಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀಯಾ, ನೋಡು ಯಾವ್ದು ರೀತಿ ಪರಿಣಾಮ ಆಗುತ್ತೆ, ಅದನ್ನ ಎದುರ್ಸೋಕೆ ನನಗೂ ಆಗಲ್ಲ ನಿನಗೂ ಆಗಲ್ಲ ಅಂತ ಪ್ರೀತಮ್ ಹೇಳಿ ಕಾರ್ ಹತ್ರ ಹೋಗ್ತಾನೆ. ವೇದ, ನೀನು ಕುತ್ತಿಗೆಗೆ ತಾಳಿ ಕಟ್ಟಿರೋದು ನಾನೇ, ಈಗ ಬಿಚ್ಚುತ್ತೇನೆ, ಮತ್ತೆ ತಾಳಿ ಕಟ್ಟೋದು ನಾನೇ ಅಂತ ಪ್ರೀತಮ್ ಹೇಳ್ತಾನೆ. ನೋಡು, ಯೋಚನೆ ಮಾಡು, ಜೀವನ ಮುಖ್ಯ ಅಂತ ಹೇಳ್ತಾರೆ. ನೋಡು, ಕಂಟಕ ಇದೆ, ನಿನಗೇನಾರು ಆದರೆ ನಾನು ಜೀವಂತ ಬದುಕಿರಲ್ಲ ಅಂತ ಪ್ರೀತಮ್ ಹೇಳ್ತಾನೆ. ನನಗೇನಾರು ಆದರೆ ಹಾಗೆಲ್ಲ ಮಾತಾಡಬೇಡಿ ಅಂತ ಹೇಳ್ತಾರೆ. ಏನೆಲ್ಲ ಆದರೆ ತಾಳಿನ ತೆಗೆದು ಬಿಡ್ತಾರೆ. ಅಂದರೆ ನಾನು ಪ್ರೀತಮ್ ಹೋಗ್ಬಿಟ್ರೆ ಹೋದರೆ ವೇದ ಅನ್ಕೊಂಡಿದ್ದಾಳೆ ಪ್ರೀತಮ್ಮೇ ಗಂಡ ಅಂತ. ಆಗ ತಾಳಿ ನಿಮ್ಗೇನಾರು ಆದರೆ ತಾಳಿನೇ ತೆಗೆದು ಬಿಡ್ತಾರೆ ಅಂತ ಹೇಳ್ತಾರೆ. ಹಾಗಾದರೆ ಬಾ ಅಂತ ಕರ್ಕೊಂಡು ಬರ್ತಾನೆ ಪ್ರೀತಮ್ ತಾಳಿ ತೆಗ್ಸೋದಕ್ಕೆ. ಕಾರಿಂದ ಅಲ್ಲಿಂದ ವೇದನ ಕೈ ಹಿಡ್ಕೊಂಡು ಕೆಳಗಡೆ ಮೆಟ್ಲು ಇಳಿದು ಬರ್ತಾ ಇರ್ತಾನೆ. ವಿಕ್ರಮ್ ಅವರು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆದರೆ ಅವರಿಗೆ ಏನು ಮಾಡೋಕ್ಕೂ ಆಗ್ತಾ ಇಲ್ಲ, ಆ ರೀತಿ ಪರಿಸ್ಥಿತಿ. ವಿಕ್ರಮ್ ಎದುರೇ ವೇದನ ಕೈ ಹಿಡ್ಕೊಂಡು ಪ್ರೀತಮ್ ಹೆಗಲ ಮೇಲೆ ಕೈ ಹಾಕೊಂಡು ವೇದನ್ ಮೇಲೆ ಹೋಗ್ತಾನೆ. ವಿಕ್ರಮ್ ಹಿಂದೆ ಹಿಂದೆ ನೋಡ್ತಾ ಇರ್ತಾನೆ. ಪ್ರೀತಮು ಅವರನ್ನ ಹಿಂದೆಯಿಂದ ನೋಡ್ಕೊಂಡು ಹೋಗ್ತಾನೆ ವೇದನ ಕರ್ಕೊಂಡು. ವಿಕ್ರಮ್ ಅವರು, ದೇವ್ರೇ ಈ ರೀತಿ ಟೈಮ್ ಇಟ್ಕೊಂಡು ಈ ಥರ ಮಾಡಿಬಿಡ್ತೀಯಲ್ಲ ಅಂತ ದೇವರಿಗೆ ವಿಕ್ರಮ್ ಅವರು ಹೇಳ್ತಾ ಇರ್ತಾರೆ. ನಾನು ಹಿಂದೆ ರೌಡಿ ಆಗಿದ್ದೆ, ನನ್ನ ಮೇಲೆ ತೀರ್ಸ್ಕೊ, ಆದರೆ ವೇದಾಗೆ ವೇದನ್ ಮೇಲೆ ತೀರ್ಸ್ಕೋಬೇಡ ಅಂತ ದೇವರಿಗೆ ಹೇಳ್ತಾರೆ. ಆ ಥರ ಏನಾರು ನಿನ್ಗೆ ಮನಸ್ಸಿದ್ರೆ ನನ್ನ ಕೈ ಕಾಲು ತೆಗಿ, ನನ್ನ ತಲೆ ತೆಗಿ, ಆದರೆ ವೇದನ್ ಬೇಡ ಅಂತ ವಿಕ್ರಮ್ ಅವರು ಹೇಳ್ತಾ ಇರ್ತಾರೆ. ಈಗ ಪೂಜೆ ಪುನಸ್ಕಾರ ಮಾಡ್ತಾ ಇದ್ದೆ ತಾನೆ, ಅದನ್ನ ನೋಡ್ತಾ ಇದ್ದೆ ತಾನೆ ವೇದ ಮಾಡ್ತಾ ಇರೋದು ಅಂದ್ರೆ ದೇವರಿಗೆ ಹೇಳ್ತಾ ಇದ್ದಾರೆ ವಿಕ್ರಮ್ ಅವರು. ಏನು ನೀ ಈ ಥರ ನೀನು ನೀನಾ ಅಂತ ವಿಕ್ರಮ್ ಅವರು ಸಿಟ್ಟಲ್ಲಿ, ಅಂದ್ರೆ ಕೋಪದಲ್ಲಿ, ಸಿಟ್ಟಲ್ಲಿ ಅಥವಾ ಆ ನೋವಲ್ಲಿ ದೇವರಿಗೆ ಹೇಳ್ತಾ ಇದ್ದಾರೆ. ಯಾರ ಹತ್ರನೂ ಹೇಳ್ಕೊಳ್ಳೋ ಪರಿಸ್ಥಿತಿ ಇಲ್ಲ ಅವರಿಲ್ಲ, ಆ ರೀತಿ ಆಗಿದೆ ಈಗ.
ಏನು ಅರಿದೋ ಇರೋ ನನ್ನ ಬೇತಾಳನ್ನ ಇಟ್ಕೊಂಡು ಈ ಥರ ಮಾಡ್ತಾ ಇದ್ದಾನಲ್ಲ ಹುಚ್ಚ ಪ್ರೀತಮ್ ಅಂತ ಹೇಳ್ತಾರೆ. ಅವಾಗ ವಿಕ್ರಮ್ ಏನಾದ್ ನಾ ಏನ್ ಮಾಡ್ಲಿ ನಾ ಏನ್ ಮಾಡ್ಲಿ ಅಂತ ಇರ್ತಾರೆ. ಇಲ್ಲಿ ಪುರೋಹಿತರು ತಾಳಿಗೆ ಪೂಜೆ ಮಾಡಿ ಎಲ್ಲ ಅವಶ್ಯಕತೆಯನ್ನ ಮಾಡ್ಕೊಳ್ತಾ ಇರ್ತಾರೆ. ಅಂದ್ರೆ ಪೂಜೆಗೆ ತಾಳಿಗೆ ಪೂಜೆ ಮಾಡಿ ಎಲ್ಲ ದೇವರನ್ನ ನೆನೆಸ್ಕೊಳ್ಳಿ ಅಂತ ವೇದಾಗೆ ಪುರೋಹಿತರು ಹೇಳ್ತಾರೆ. ಆಗ ದೇವರನ್ನ ಮನಸ್ಸಲ್ಲಿ ಇಟ್ಕೊಂಡು ದೇವರನ್ನ ಭಕ್ತಿಯಿಂದ ನೆನೆಸ್ಕೊಂಡು ಆ ತಾಳಿ ತೆಗೀರಿ ಅಂತ ಪುರೋಹಿತರು ಹೇಳ್ತಾರೆ. ಆಗ ವೇದ ತಾಳಿನ ತೆಗಿಯೋಕೆ ಹಿಡ್ಕೊಂತಾಳೆ. ಆಗ ಹೇಳ್ತಾಳೆ, ತೆಗಿಯೋಕೆ ಮನ್ಸು ಬರ್ತಾ ಇಲ್ಲ ಅಂತ ವೇದ ಹೇಳ್ತಾಳೆ. ಪ್ರೀತಮ್, ನನ್ಗೆ ಯಾಕೋ ಮನ್ಸು ಬರ್ತಾ ಇಲ್ಲ ತಾಳಿ ತೆಗಿಯೋದಕ್ಕೆ, ನೀವೇ ತೆಗೆದ್ಬಿಡಿ ಅಂತ ಪ್ರೀತಮ್ಗೆ ಹೇಳ್ತಾರೆ. ನೀವು ತೆಗೀರಿ ತಾಳಿನ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಜ್ಜಿ ಬರ್ತಾರೆ. ಅಲ್ಲಿ ಅಜ್ಜಿ ಬಂದು ಕೈ ಹಿಡ್ಕೊಳ್ತಾರೆ. ಅಜ್ಜಿ ಜೊತೆ, ವೇದಾವತಿ ಅಜ್ಜಿ ಜೊತೆ ಜಯಮ್ಮನು ಬಂದಿರ್ತಾರೆ. ಆಗ ವಿಕ್ರಮ್ ಅವರು ಓಡಿ ಬರ್ತಾರೆ ಒಳಗಡೆ. ಓಡಿ ಬಂದು ನೋಡ್ತಾ ಇರ್ತಾರೆ. ದೇವಸ್ಥಾನದ ಒಳಗಡೆ ಬರ್ತಾರೆ. ತಾಳಿ ತೆಗಿಯೋ ಹಂತದಲ್ಲಿ ಕೈ ಹೋಗಿರುತ್ತೆ ಪ್ರೀತಮಂದು. ಅಜ್ಜಿ ಅಂತ ಹೇಳ್ತಾರೆ ಪ್ರೀತಮ್. ಆವಾಗ ಜಯಮ್ಮ ಬಂದು ವೇದನ ಹಿಡ್ಕೊಳ್ತಾರೆ, ನಿಂತ್ಕೊಳ್ತಾರೆ. ಎಲ್ಲರೂ ನಿಂತ್ಕೊಳ್ತಾರೆ. ಪುರೋಹಿತನು ಮದುವೆ ಮಾಡಿಸ್ತಾ ಇರ್ತಾನಲ್ಲ, ಅವನು ನಿಂತ್ಕೊಳ್ತಾನೆ. ನಿಂತ್ಕೊಂಡಾಗ ಅಜ್ಜಿ ಹೇಳ್ತಾರೆ, ಪ್ರೀತಮ್, ಅಜ್ಜಿ ಹೇಳ್ತಾರೆ, ವೇದ ಬೈದು ಬೈದು ನನಗೆ ಅಭ್ಯಾಸ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಅವಾಗ ವೇದ ಹೇಳ್ತಾರೆ, ನಿನ್ಗೆ ಯಾಕೆ ಬೈತಾ ಇದ್ದಾರೆ, ಯಾರು ಇವರು ಅಂತ ಹೇಳ್ತಾರೆ. ವೇದ, ಯಾರು ಇವರೆಲ್ಲ ಅಂತ ಹೇಳ್ತಾರೆ. ನಿನ್ಗೆ ಯಾಕೆ ಬೈತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ಆವಾಗ ಅಜ್ಜಿ ಹೇಳ್ತಾರೆ, ನಮ್ಮ ಊರಲ್ಲಿ ದೊಡ್ಡ ಜ್ಯೋತಿಷಿಯವರು ಹೇಳ್ತಾರೆ, ಏಳೇಳು ಜನ್ಮಕ್ಕೂ ಆ ಕುತ್ತಿಗೆಯಲ್ಲಿರೋ ತಾಳಿನ ತೆಗಿಬೇಡ್ದು ಅಂತ ವೇದಾವತಿ ಹೇಳ್ತಾರೆ. ಯಾವಾಗಲೂ ಆ ತಾಳಿ ಅವ್ರ ಕುತ್ತಿಗೆಯಲ್ಲೇ ಇರಬೇಕು ಅಂತ ಜ್ಯೋತಿಷಿ ಹೇಳಿದ್ರು ಅಂತ ಅಜ್ಜಿ ಹೇಳ್ತಾರೆ. ಆಗ ಜಯಮ್ಮ ಕೇಳ್ತಾರೆ, ಯಾಕಮ್ಮ ಆ ಥರ ನೋಡ್ತಾ ಇದೀಯಾ ಅಂತ ಹೇಳ್ತಾರೆ. ಅಂದರೆ ಜಯಮ್ಮ ಬಂದು ವೇದನ ಹಿಡ್ಕೊಂಡಿರ್ತಾರೆ. ಆಗ ವೇದ ಜಯಮ್ಮನೇ ನೋಡ್ತಾ ಇರ್ತಾರೆ. ಆಗ ಜಯಮ್ಮ ಇನ್ನ ಅಮ್ಮ ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾರೆ. ಯಾರು ಅಜ್ಜಿ ಅಮ್ಮ ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾರೆ ಜಯಮ್ಮನ ವೇದಾಗೆ. ಆಗ ಹೌದ್ ಕಣಮ್ಮ, ನಾನು ನಿಮ್ಮಮ್ಮ ಅಂತ ಜಯಮ್ಮ ಹೇಳ್ತಾರೆ. ಪ್ರೀತಮ್ ಸುಮ್ಮನೆ ಇರ್ತಾನೆ. ಅವಾಗ ತಪ್ಕೊಂತಾರೆ ಜಯಮ್ಮ ವೇದನ ತಪ್ಕೊಳ್ತಾರೆ.
ಕಡೆಗೆ ಇಲ್ಲಿ ಇವ್ರು ಹೇಳ್ತಾರೆ, ಯಾಕೆ ಬೈತಾ ಇದ್ದೀಯಾ ಅಂತ ಕೇಳಿದಾಗ ವೇದಾವತಿ ಅಜ್ಜಿ ನಾನು ಯಾವಾಗ್ಲೂ ಹಂಗೆ ಬೈಯೋದು ಅಂತ ಹೇಳ್ತಾರೆ. ಅವಾಗ ಅಜ್ಜಿ ಹೇಳ್ತಾರೆ, ತಾಳಿ ಬಗ್ಗೆ ಏನ್ ಹೇಳಿದ್ರಿ ಅಜ್ಜಿ ಅಂತ ಕೇಳ್ತಾರೆ. ಅಂದ್ರೆ ನಾ ಹೇಳಿದ್ದನ್ನೆಲ್ಲ ಮರ್ತೋಗ್ಬಿಟ್ಟಿದ್ಯಾ ನೀನು ಅಂತ ಹೇಳಿದ್ದಾರೆ. ಒಬ್ಬ ವ್ಯಕ್ತಿ ಒಬ್ರು ಕುತ್ತಿಗೆಗೆ ತಾಳಿ ಕಟ್ತಾನೆ ಅಂದ್ರೆ ಅದು ಋಣ ಅಂತ ವೇದ ಬಾಯಲ್ಲಿ ಅಂತ ಹಳೆ ನೆನಪು. ನೋಡು, ಕಣ್ಣು ಬಿಟ್ಟು ದೇವರನ್ನ ನೋಡ್ತಾ ಇದೀಯಾ, ಇದು ಶಿವ ಪಾರ್ವತಿ ಮದುವೆ ನಡೀತಾ ಇದೆ. ಮದುವೆ ಅಂದ್ರೆ ದೇವರ ಅನುಗ್ರಹದಿಂದ ಪಂಚಭೂತ ಸಾಕ್ಷಿಗಳಿಂದ ಗಂಡು ಹೆಣ್ಣಿನ ಕೊರಳಿಗೆ ತಾಳಿಯನ್ನ ಕಟ್ಟಿದ್ರೆ ಅದು ಶುಭ ಕಾರ್ಯ ಅಂತ ಹೇಳಿದ್ದನ್ನ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸ ಆ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಬ್ಲರ್ ಅಲ್ಲಿ ಅದು ನೆನಪು ಬಂದ ಹಾಗೆ ಆಗ್ತಾ ಇರುತ್ತೆ ವೇದಾಗೆ. ಅವಾಗ ನೋಡು, ಶಿವನ ಆಜ್ಞೆ ಇಲ್ಲದೆ ಒಂದು ಹುಲ್ಲು ಕಡ್ಡಿನೂ ಕದಲಲ್ಲ. ತಾಳಿ ಅನ್ನೋದು ಸಾಧಾರಣ ದಾರ ಅಲ್ಲ, ಅದೊಂದು ಪವಿತ್ರದ ದಾರ, ಏಳು ಏಳು ಜನ್ಮದ ಬದುಕು ಅಂತ ಹೇಳಿರ್ತಾರೆ. ಯಾವಾಗ ಚಿಕ್ಕವರಿದ್ದಾಗ ವೇದಾಳಿಗೆ ಹೇಳಿರ್ತಾರೆ. ಅದು ನೆನಪು ಬರೋ ರೀತಿ ತಲೆಯನ್ನ ಒಂಚೂರು ನೋವು ಆಗುವ ರೀತಿ ವೇದ ಮಾಡ್ತಾ ಇರ್ತಾರೆ. ಅದು ಹಳೆಯ ನೆನಪು ಬರೋ ರೀತಿ ಬರೋ ರೀತಿ ಜಯಮ್ಮ ಹಿಡ್ಕೊಂಡಿರ್ತಾರೆ. ಆಗ ವೇದ ತಲೆಯನ್ನ ಹಿಡ್ಕೊಂಡು ಬೀಳ್ ಬೀಳ್ತಾರೆ. ಅಮ್ಮ ಅಮ್ಮ ಅಂತ ಹೇಳ್ತಾ ಇರ್ತಾರೆ. ಏನು ಕಂದ, ಏನು ಕಂದ, ಏನು ಕಂದ ಅಂತ. ಮತ್ತೆ ಯಾಕೆ ಕೇಳ್ತೀರಾ ನನ್ನ ಮಾತು? ಅವಾಗ ಪ್ರೀತಮ್ ಹೇಳ್ತಾನೆ, ಏಯ್ ಒಂದ್ ನಿಮಿಷ ಇರಪ್ಪ ಅಂತ ಹೇಳ್ತಾರೆ. ಅಂದ್ರೆ ನೀರ್ ತಗೊಂಡ್ ಬಾ ಅಂತ ವೇದ್ ವಿಕ್ರಮ್ಗೆ ವೇದಮ್ಮ ಆ ಥರ ಬಿದ್ದಿದ್ದಕ್ಕೆ ಜಯಮ್ಮ ಹೇಳ್ತಾರೆ ನೀರ್ ತಗೊಂಡ್ ಬಾ ಅಂತ. ಆಗ ಒಂದ್ ನಿಮಿಷ ಇರಪ್ಪ ಅಂತ ಅಲ್ಲಿ ಪುರೋಹಿತರು ಹೇಳ್ತಾರೆ. ಆಗ ಅಲ್ಲಿ ನೀರನ್ನ ಸಿಂಪಡಿಸ್ತಾರೆ ದೇವರದ್ದು. ತಾಳಿ ಬಗ್ಗೆ ಭಯ ಇದೆಯಾ? ಇದೇ ತಾಳಿಗೆ ಪೂಜೆ ಮಾಡಿಸೋಣ ಅಂತ ಹೇಳ್ತಾರೆ. ನೋಡು, ತಾಳಿ ಬಗ್ಗೆ ಭಯ ಇದ್ರೆ ಇದೇ ತಾಳಿಗೆ ಮತ್ತೊಮ್ಮೆ ಪೂಜೆ ಮಾಡಿಸೋಣ ಅಂತ ಜಯಮ್ಮ ಅವರು ಹೇಳ್ತಾರೆ. ಇದನ್ನ ಕಟ್ಕೊಂಡು ಚೆನ್ನಾಗಿರ್ಬೇಕು ತಾನೆ ಅಂತ ಅಜ್ಜಿನೂ ಹೇಳ್ತಾರೆ. ಅಲ್ಲಿ ಬಲಬದಿಗೆ ಜಯಮ್ಮ, ಎಡಬದಿಗೆ ಅಜ್ಜಿ ಅವರನ್ಗೆ ಹೇಳ್ತಾ ಇರ್ತಾರೆ. ಅವರಿಗೂ ಸಂಕಟ ಅಜ್ಜಿಗೆ, ಈ ರೀತಿ ಆಯ್ತಲ್ಲ ನನ್ನ ಮೊಮ್ಮಗಳಿಗೆ ಅಂತ. ಆಗ ಕೂತ್ ನುಡಿಸ್ತಾರೆ ಪುರೋಹಿತರೆ, ತಾಳಿಗೆ ಪೂಜೆ ಮಾಡಿಸಿ ಅಂತ ಜಯಮ್ಮ ಅವರು ಪುರೋಹಿತರಿಗೆ ಹೇಳ್ತಾರೆ.
ಆ ಪ್ರೀತಮ್ ಅಲ್ಲಿ ನಿಂತ್ಕೊಳ್ತಾನೆ. ಪುರೋಹಿತರು ಕೊಡೋ ಹೊತ್ತಿಗೆ ಕೊಡಿ ಅಂತ ಜಯಮ್ಮ ಬೇಗ, ಅಂದ್ರೆ ಪ್ರೀತಮ್ ಹೋಗೋಕ್ಕಿಂತ ಮುಂಚೆ ಹೋಗಿ ಅದನ್ನ ಇಸ್ಕೊಳ್ತಾರೆ. ಪುರೋಹಿತರು ತಾಳಿಗೆ ಪೂಜೆ ಮಾಡೋಕೆ ಶುರು ಮಾಡ್ತಾರೆ. ಅಲ್ಲಿ ಅಜ್ಜಿ ಸ್ವಲ್ಪ ಶಾಂತಿಯಿಂದ ಕೈ ಮುಗಿತಾರೆ. ಹಬ್ಬ ತಪ್ಪತಲ್ಲ, ಈ ರೀತಿ ಮಾಡ್ತಾ ಇದ್ದ ಇವನು ಅಂತ ಮನ್ಸಲ್ಲಿ ಅನ್ಕೊಂಡು ದೇವರಿಗೆ ಕೈ ಮುಗಿತಾ ಇರ್ತಾರೆ. ಪ್ರೀತಮು ಅಯ್ಯೋ ಚಾನ್ಸ್ ಮಿಸ್ ಆಗೋಯ್ತಲ್ಲ ಅಂತ ಯಾವ ರೀತಿ ನೋಡ್ತಾ ಇರ್ತಾನೆ. ಮಾಂಗಲ್ಯ ಭಾಗ್ಯ ಗಟ್ಟಿಯಾಗಿರುತ್ತೆ. ನಿನಗೆ ತಾಳಿ ಕಟ್ಟಿದವನು ಕ್ಷೇಮವಾಗಿರ್ತಾನೆ. ಆದಷ್ಟು ಬೇಗ ನಿನ್ನ ನೂರು ಕಾಲ ಸುಖವಾಗಿ ಬಾಳುವಾಗೆ ಆಗ್ಲಿ ಅಂತ ಪುರೋಹಿತರು ಹೇಳ್ತಾರೆ. ಅಂದ್ರೆ ನಿನಗೆ ತಾಳಿ ಕಟ್ಟಿದವನು ಆರೋಗ್ಯವಾಗಿರ್ಲಿ, ನೂರು ಕಾಲ ಸುಖವಾಗಿ ಬಾಳ್ರಿ ಅಂತ ಪುರೋಹಿತರು ಅಲ್ಲಿ ತಾಳಿಗೆ ಪೂಜೆ ಮಾಡ್ತಾ ಹೇಳ್ತಾರೆ. ಕೆಲವು ದುಷ್ಟ ಶಕ್ತಿಗಳು ಹಿಂದೆನೇ ಇದೆ, ಅದರಿಂದನೂ ಮುಕ್ತಿ ಸಿಗ್ಲಿ ಅಂತ ಜಯಮ್ಮ ಅವರು ಪುರೋಹಿತರೇ ಆ ರೀತಿನೂ ಪೂಜೆ ಮಾಡ್ಕೊಡಿ ಅಂತ ಹೇಳ್ತಾರೆ. ಅಮ್ಮ ಏನಮ್ಮ ದುಷ್ಟಶಕ್ತಿ ಅಂತ ಅಂತ ವೇದ ಅವರು ಕೇಳ್ತಾರೆ. ಆಗ ಎಲ್ಲ ಒಳ್ಳೇದಾಗುತ್ತೆ ಅಮ್ಮ, ಎಲ್ಲರೂ ಚೆನ್ನಾಗಿರ್ಲಿ ಅಂತ ಪ್ರೀತಮ್ ತಗೋ, ಪ್ರೀತಮ್ ತಗೋ, ಪರವಾಗಿಲ್ಲ ತಗೋ ಹಾಕು ಅಂತ ಹೇಳ್ತಾರೆ.
ಹಲೋ. ಹಾಂ.
ವಿಕ್ರಮ್ ನೀನು ತಗೋ ಅಂತ ಅಕ್ಷತೆ ಜಯಮ್ಮ ಅವರು ಕೊಡ್ತಾರೆ.
ಹಾಂ, ಇಲ್ಲಿ ಒಗ್ಗರಣೆ ಮಾಡಿದ್ನಿ.
ಕೊಟ್ಟು ಹಾಕಿ ಹರಿಸಿ, ಎಲ್ಲರೂ ಒಳ್ಳೇದಾಗ್ಲಿ ಅಂತ ಹರಿಸಿ ಅಂತ ಪುರೋಹಿತರು ಹೇಳ್ತಾರೆ.
ಹಾಂ, ಹೇಳ್ತಂತ ಹೇಳ್ತಾರೆ. ನಾವು ಬರಾತ್ತೀವಿ, ಹೋಗ್ಬೇಕು ಚಿಕ್ಕಿ ನೋಡಕ್ಕೆ.
ದೇವರಿಗೆ ಎಲ್ಲ ಪೂಜೆ ಮಾಡಿಕೊಂಡು ಹೇಳ್ತಾರೆ ಪುರೋಹಿತರು.
ಹಾಂ.